ಶಿಥಿಲಾವ್ಯವಸ್ಥೆಯಲ್ಲೇ ನಿಂತ ಸಮುದಾಯ ಭವನ, ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟಿರುವ ಭವನದ ಉದ್ಧಾರ ಯಾವಾಗ? ಇನ್ನು KORATAGERE TALUQ ಚನ್ನರಾಯನದುರ್ಗ ಹೋಬಳಿಯ ಬೂದಗವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೇಗಿಲಾಲ ಗ್ರಾಮದ ನರಸಿಂಹಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ಸಮುದಾಯ ಭವನದಲ್ಲಿ ಎಲ್ಲಿ ನೋಡಿದರೂ ಕಸ, ಮೇಲ್ಛಾವಣಿ ಇಲ್ಲದೆ ಸೊರಗುತ್ತಿರುವ ಸಮುದಾಯ ಭವನದ ಪುನಶ್ಚೇತನ ಯಾವಾಗ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯ ಅಂಜನಾದ್ರಿ ವೀರಭದ್ರಪ್ಪ ಮಾತನಾಡಿ, ಸಮುದಾಯ ಭವನದ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡಿ ಅಭಿವೃದ್ಧಿಪಡಿಸಿ ಗ್ರಾಮದ ಬಡವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ನೇಗಿಲ ಗ್ರಾಮ ಸದಸ್ಯರು ಅಂಜನಾದ್ರಿ ವೀರಭದ್ರಪ್ಪ ಅಂತೇಳಿ. ನಮ್ಮ ಊರಿನಲ್ಲಿ ಸಮುದಾಯ ಭವನ ಅಂತ ನಿರ್ಮಾಣ ಮಾಡಿದ್ದಾರೆ. ಆ ಸಮುದಾಯ ಭವನ ಎಲ್ಲ ಹಾಳಾಗಿ ಹೋಗಿದೆ. ಏನೂ ಇದಿಲ್ಲ, ಚಾವಣಿ ಇಲ್ಲ, ಏನಿಲ್ಲ. ಇದೆಲ್ಲ ಕುಡುಕರ ಅಡ್ಡ ಆಗಿದೆ ಇಲ್ಲಿ. ಅದರಿಂದ ಸರ್ಕಾರದಿಂದ ನಮ್ಮ ಜಿ ಪರಮೇಶ್ವರ್ ಅವರು ಇದಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಈ ಸಮುದಾಯ ಭವನ ಊರ್ಜಿತ ಮಾಡಿದರೆ, ಇಲ್ಲಿ ಪುನಶ್ಚೇತನ ಮಾಡಿದರೆ ನಮ್ಮ ಊರಿಗೆ ಸಣ್ಣ ಪುಟ್ಟ ಫಂಕ್ಷನ್ ಮಾಡೋಕ್ಕೆ ಬಡ ಬಗ್ಗರಿಗೆ ತುಂಬ ಅನುಕೂಲ ಆಗುತ್ತೆ.
ಪುನಶ್ಚೇತನ.
ಎದುರುಗಡೆ ದೇವಸ್ಥಾನ ಇದೆ. ಇದೆಲ್ಲ ಕುಡುಕರ ಅಡ್ಡ ಆಗ್ಬಿಟ್ಟಿದೆ ಈಗ. ಇಲ್ಲೆಲ್ಲ ಏನೇನೋ ವ್ಯವಹಾರಗಳು ನಡೀತದೆ ಇದರಲ್ಲಿ.
ದೇವಸ್ಥಾನ ತಕ್ಕಂಗೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಮುದಾಯ ಭವನದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾರಾ ಎಂದು ಕಾದು ನೋಡಬೇಕು. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.